ಹಾಯ್, ಎಲ್ರಿಗೂ ನಮಸ್ಕಾರ. Welcome back to our YouTube channel. So ತುಂಬ ದಿನಗಳ ನಂತರ ನಾನು ನನ್ನ ತವ್ರ ಮನೆಗೆ ಹೋಗ್ತಾ ಇದ್ದೀನಿ. ಅಂದರೆ ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ, ಅಣ್ಣ ಮನೆಗೆ. ನಾನು ಒಬ್ಬಳೇ ಹೋಗ್ತಾ ಇಲ್ಲ, Vinay ನಾನು ಇಬ್ಬರು ಸೇರ್ಬಿಟ್ಟು ಹೋಗ್ತಾ ಇದ್ದೀವಿ. ಸೊ ಇವತ್ತು ಥರ್ಸ್ಡೇ ಇರೋದ್ರಿಂದ ದೇವಸ್ಥಾನಕ್ಕೆ ಹೋಗ್ಬೇಕಾಗಿತ್ತು. ಸೊ ಬನ್ನಿ, ದರ್ಶನ ಮಾಡ್ಕೊಂಬರೋಣ.
ಸೊ ಸಾಯಿಬಾಬಾ ಗುಡಿಗೆ ರೀಚ್ ಆದ್ವಿ. ಮಂಗಳಾರತಿ ನಡೆ ಅಂತೈತಿ, ನೋಡುಂಬರಿ, ಒಳಗೋಗಿ ದರ್ಶನ ಮಾಡೋಣ ಅಂತ.
ಸೊ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು, ಊಟ ಮುಗಿಸ್ಕೊಂಡು ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಕಾರ್ ತಗೊಂಡು ಹೋಗ್ತಿಲ್ಲ ನಾವು, ಟ್ರೈನಲ್ಲಿ ಹೋಗ್ತಾ ಇದ್ದೀವಿ. ಸೊ ಬನ್ನಿ.
ಯಾಕೆ ಓಡಾ ಅಂತೀಯಲ್ಲ? ಹೌದಾ? ಎಷ್ಟು ದೂರ ಬಂದಿರ್ತಿದೆ?
ಹಾಂ.
ಎಷ್ಟು ದೂರ ಬಂದಿರ್ತಿದೆ?
ನಾನು ಅಲ್ಲೇ ಬಿಡು ಲಾಸ್ಟ್ ಅನ್ಕೊಂಡೆ, ಎಷ್ಟು ದೂರ? S11.
Seat ಸಿಕ್ತಾ?
S1 ಅನ್ಕೊಂಡಿದ್ದೆ.
ಸೀಟ್ ಸಿಕ್ತಾ ಅಂದೆ.
ಬುಕ್ ಮಾಡಿದ್ದೀವಿ, ಸಿಗುತ್ತೆ. ಮತ್ತೆ ಬೇರೆಯವ್ರು ಬಂದರೆ ಎದುರಿಸ್ಬೋದು.
ಮುಕ್ಕೊಂಡೆ.
ಜಸ್ಟ್ ಬಂದು ರೀಚ್ ಆದ್ವಿ. ಟೀ ಕುಡಿತಾ ಇದೀವಿ. ಚಳಿ ಫುಲ್ ಇದೆ.
ಎಷ್ಟು ಅದು?
ಸೊ ಫೈನಲಿ ಬಂದ್ವಿ ಅಪಾರ್ಟ್ಮೆಂಟ್ಗೆ. Vinay, ಯುಕ್ತ ಇವಾಗ ವಿನ್ನು ಮಾಮ, ವಿನ್ನು ಮಾಮ, ಮದುವೆ ನನ್ನ ಬಿಟ್ಟು ರಾಧನ್ ಮದುವೆ ಆಗ್ಬಿಟ್ಟಿದೀಯಾ ನೀನು ಅಂತಾಳೆ ಈಗ.
ಇಲ್ಲಿ ವಾಕಿನೂ ಹಾಗೆ ಹೋಗುದು.
ಹಾಯ್.
ಆರಾಮ್ ನೀವು?
ಆರಾಮ ಆರಾಮಪ್ಪ. ಯಾರದು ಸೌಂಡ್ ಮಾಡ್ತಿರೋದು? ಹಾಯ್ ಯುಕ್ತ.
Hi, hi Radha.
ಮಕ್ಕಂಡಿದ್ದ?
ಹ್ಞೂ.
ಎಂತ ಸಮಾಚಾರ?
ಏನಿಲ್ಲ.
ಯಾರವರು?
ಇನ್ನು ಮಾಮ.
ವಿನ್ನು ಮಾಮ?
ಹ್ಞೂ.
ಯಾರು ವಿನ್ನು ಮಾಮ? ಯಾರು ವಿನ್ನು ಮಾಮ ಅವರು?
ನಂಬಿದ್ದು ಮಾಮ. ಹ್ಞೂ.
ರೆಡಿಯಾಗಿ ಹೋಗು.
ಇವಾಗ ನಾನು ಸಣ್ಣ ದೊಡ್ಡದಾಗಿರೋನು.
ಅಲ್ಲ, ನೀನು ಇವಾಗ ರೆಡಿ ಆಗು, ಹೊರಗಡೆ ಹೋಗೋಣ.
ಇವಾಗ ಗೀಸರ್ ಆನ್ ಮಾಡಿದ್ದೀರ?
ಆನ್ ಮಾಡಿದ್ದೀನಿ.
ಗೀಸರ್ ಆನ್ ಮಾಡಿ.
ನೀನು ಸ್ನಾನ ಮಾಡಿಸಿ.
ವಿನ್ನು ಮಾಮ ಸಹ ನಮ್ಮ ಬೇಲ್ವಾ?
ಅವರು ಮಾಡ್ತಾರೆ, ನೀನು
ನಾನು ಮಾಡ್ತೇನೆ, ನೀನು
ಅವ್ರು
ಮಾಡು, ನಾನು ಮಾಡು.
ಮಾಡು.
ದಾದಾ.
38. ಹ್ಞೂ, ಆಯ್ತು ಬಿಡು.
I, video ಮಾಡ್ತಿದೀಯಾ?
ಆಯ್ತು ಬಿಡು.
ಫೋಟೋ ತೆಗಿತಿದ್ದೀನಿ.
ತೆಗಿ.
ನಗು, ಸ್ಮೈಲ್.
ಹ್ಞೂ.
ಹ್ಞೂ.
ಹ್ಞೂ. ಸೊ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಈಗ ತಾನೇ ಎದ್ದು ರೆಡಿಯಾಗಿ ಸ್ವಲ್ಪ ಕೆಲಸ ಇದೆ. ನಾನು ವಿನಯ್ ಆಚೆ ಹೋಗ್ತಿದ್ದೀವಿ. ಎಲ್ಲಿಗೆ ಬಂದಿದೀಯಾ?
ಬೆಂಗಳೂರು.
ಯಾಕೆ?
ಮೀನಾ ತಿನ್ನಕ.
ಗೋಕರ್ಣಕ್ಕೆ ತಿಂದಿದ್ದು ಸಾಲದಾಗಿಲ್ಲ ನಿನಗೆ?
ಇಲ್ಲಿ ಚಲೋ ಐತೆ ಅಂದಲ್ಲ ಮತ್ತೆ.
ಎಲ್ಲಿ ಫಿಶ್ ಚೆನ್ನಾಗಿ ಸಿಗುತ್ತೆ, ಅದಕ್ಕೆ ಟೇಸ್ಟ್ ಮಾಡೋಣ ಅಂತ ಕರ್ಕೊಂಬಂದೆ.
ಹ್ಞೂ.
ಕನ್ನೆ.
ಗೊತ್ತಾ, ನೀನ್ ಮಾತಾಡ್ಸಿದ್ರೆ ನಾವ್ ಮಾತಾಡಲ್ಲ, ನಾವ್ Vinay.
ಹಾಂ, ತಗೊಳ್ಳಿ ಸರ್, ಮಾತಾಡ್ಸಿ, ಮಾತಾಡ್ಸು.
ಏನು?
ನೀನ್ ಮಾತೇ ಆಡಲ್ಲ ಅಂತ ಕಂಪ್ಲೇಂಟ್ ಎಲ್ಲರೂ ಹಾಗೆ ಹೇಳ್ತಾರೆ. ಮಾತಾಡ್ಸು, ಯಾಕೆ ನೀನ್ ಚೆನ್ನಾಗ್ ಮಾತಾಡ್ತೀಯಂತೆ ಎಲ್ಲರೂ ಹೇಳಿದ್ರು. ತಗೋ, ಅವರು ಹೇಳ್ತಿದಾರೆ ನಿಮ್
ಹ್ಞೂ ಹ್ಞೂ
ಓ, ನಾವ್ ಬ್ಲಾಗಲ್ಲಿ ಅಷ್ಟೇ ನೋಡಿರೋದು, ನಾವ್ ಬ್ಲಾಗಲ್ಲಿ ಅಷ್ಟೇ ನೋಡಿರೋದು.
ಬ್ಲಾಗಲ್ಲಿ ಅಷ್ಟೇ ಚೆನ್ನಾಗ್ ಮಾತಾಡ್ತಾರೆ, ತಗೋ ಮಾತಾಡ್ಸು.
ಹ್ಞೂ. ಏನಂತ ಮಾತಾಡ್ಸ್ಲಿ?
ಹ್ಞೂ, ಹೆಂಗಿದ್ದೀರಾ ಏನಂತ ಕೇಳು.
ಹೆಂಗದಿರಿ?
ನೋಡ್ರಿ ಹಿಂಗಿದೀವಿ, ನೀವ್ ಹೆಂಗಿದೀರಿ?
ನಾವು ಚಂದ ಅದೇವ್ರಿ. ನೀವು ಮೇಡಮ್ ಹೆಂಗದ್ರಿ?
ನೀವ್ ಎದಕ್ ನಾಚ್ಕೊಂತೀರ? ಮಾತಾಡಂಗಿಲ್ಲ, ನಿಮ್ ಫ್ರೆಂಡ್ಸ್ ಕೂಟ ಮಾತ್ರ ಮಾತಾಡ್ತೀರ.
ಅಲ್ಲೇ ಪರ್ಫೆಕ್ಟ್ ಟಾಪಿಕ್ ಹುಡುಕಿ ಕೊಡ್ತಾರ ಅವ್ರು ಮಾತಾಡಕ, ಅದಕ್ಕೆ ಮಾತಾಡ್ತೇವ್ರಿ.
ನಾನು ಹುಡುಕೊಡ್ತೀನಿ ಹೇಳ್ರಿ.
ಇಲ್ಲಿ ಸುಮ್ನೆ ಮಾತಾಡ.
ನಿಮ್ಗೆ ಮೀನ್ ತಿನ್ಬೇಕು ಅನ್ಸ್ತಾ ಯಾಕೆ ಬಯಸ್ಕೊಂಡಿದೀರ ಹೇಳ್ರಿ.
ಅಂದ್ರೆ ಗೋಕರ್ಣದಾಗ ಟ್ರೈ ಮಾಡ ಅಂತಿದ್ವಿ.
ಹಾ,
ಈಕೆ ಅಂದ್ರೆ ಬೆಂಗಳೂರ್ನಾಗ ಚಲೋ ಐತಂತ ನೆಕ್ಸ್ಟ್ ದಿನ ಬೆಂಗಳೂರಿಗೆ ಬಂದ್ವಿ.
ಚೆನ್ನಾಗಿರುತ್ತೆ ನಮ್ ಬೆಂಗಳೂರು ಫಿಶ್ ತಿನ್ನಿ, ಸಕ್ಕತ್ತಾಗಿರುತ್ತೆ. ನಮ್ಮನೆ ಇನ್ನೊಂದ್ ಕಡೆ ಇದೆ, ಅಲ್ಲೂ ನಾಳೆ ಕರ್ಕೊಂಡು ಹೋಗ್ತೀನಿ, ಇವತ್ತು ಇಲ್ಲಿ.
ಎಲ್ಲರೂ ಕೇಳ್ತಿದ್ರಿ ನೀನು ಸುಷ್ಮಿತಕ್ಕ ಮಾತಾಡಲ್ಲ ಅಂತ.
ಮಾತಾಡ್ತೀವಿ, ಹಂಗೇನಿಲ್ಲ.
ಹ್ಞೂ, ಯಾಕಂಗ್ ಕೇಳ್ತಿರೋ ಗೊತ್ತಿಲ್ಲ. ನಾನ್ ಬರಕ್ ಆಗಿರ್ಲಿಲ್ಲ ಅಷ್ಟೇ. ಇಷ್ಟ್ ದಿನ ಬರೀ ಹೊಸಪೇಟೆಗೆ ಹೋಗೋದು, ಹುಬ್ಳಿಗೆ ಹೋಗೋದು, ದೂರ ಟ್ರಾವೆಲ್.
ದೂರ ಟ್ರಾವೆಲ್ ಮಾಡ್ಸಿರ್ಲಿಲ್ಲ, ಹೊಸ್ದಾಗ್ ಮದ್ವೆ ಆಗೋರೆಲ್ಲ ಸುಮ್ನೆ ಇಷ್ಟು ದೂರ ಟ್ರಾವೆಲ್ ಮಾಡೋದ್ ಬೇಡ ಅಂತೇಳಿ ಹೊಸಪೇಟೆ ಓಡಾಡ್ತಾರೆ.
ಜಸ್ಟ್ ಇನ್ನ ಬರೀ 1.5 ತಿಂಗಳು ಅಷ್ಟೇ ಆಗಿರೋದು ನಮ್ಮ ಮದ್ವೆ ಆಗಿ. ಬರಕ್ ಆಗಿರ್ಲಿಲ್ಲ, ಈಗ ಬಂದಿದೀವಿ.
ಮತ್ತಿನ್ನೇನಿಲ್ಲ. ಅವ ಈಗ ನೋಡಿ ಮೀನ್ ತಿನ್ಬೇಕಕ್ಕ ಅನ್ಲು, ಬಾ ಕರ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಕರ್ಕೊಂಡು. ನಮ್ ಸಪೋರ್ಟ್ ಇರುತ್ತೆ, ಮಾಡ್ತಾ ಇದಾರೆ, ಚೆನ್ನಾಗಾಗ್ಲಿ, ಚೆನ್ನಾಗ್ ಆಗ್ತದೆ. ನಾವು ನೋಡ್ತಿದೀವಿ ಬ್ಲಾಗು, ಚೆನ್ನಾಗಿದೆ. ಎಲ್ಲಾರು ಇವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಷ್ಟೇ.
ವಾಯ್ಸ್ ಕೇಳಿಸುತ್ತಲ್ಲ.
ಹೇಳಿ, ನಿಂದೇನು ಸಮಾಚಾರ?
ಏನಿಲ್ಲ ಫ್ರೆಂಡ್ಸ್.
ಹಾ, ಹೇಳ್ ಪಿಂಕಿ ಏನಾದ್ರು.
ಕೇಳು, ಹೇಳ್ತೀನಿ. ಏನಾರ ಹೇಳಂದ್ರೆ ಕೇಳ್ಬೇಕಲ್ಲ.
ಹೆಂಗಿದೆ ಜೀವನ?
ಎಲ್ಲ ಜಾಲಿ ಜಾಲಿ, ಎಲ್ಲ ಜಾಲಿ ಜಾಲಿ, ಚೆನ್ನಾಗಿದೆ. ಓಕೆ ಓಕೆ, ನೀವ್ ಹೇಳ್ರಿ ಜೀವನ.
ಎಷ್ಟ್ ಲೀಟರ್ ಹಚ್ಕೊಂಡಿ ಕೊಬ್ಬರಿ ಎಣ್ಣೆ?
ನಮ್ಮನ್ ಕೇಳ್ತಿರಲ್ಲ, ನಮ್ದೇನೆಲ್ಲ ಮುಗ್ದೋಯ್ತು ಜೀವನ.
ನಮ್ದು ಫುಲ್ ಜಾಲಿ ಜಾಲಿ.
ನೀವ್ ಹೇಳಿ, ಹೊಸ ಮದುವೆ ಮಾಡ್ಕೊಂಡು ಫುಲ್ ಜಾಲಿ ಜಾಲಿ ಅಕ್ಕ. ಅವ್ರ ಮನೇಲೇ ಇರೋರು ಬರೀ ಆಚೆನೇ ಇರ್ತಾರೆ ಅಲ್ವಾ? ಈ ಸಲ ನಾವೇನಾದ್ರು ಹುಬ್ಳಿಗ್ ಬಂದ್ರೆ ನಮ್ನು ಆಚೆ ಕರ್ಕೊಂಡ್ ಹೋಗ್ಬೇಕು, ಹೇಳಿದೀನಿ.
ಹೌದಿಲ್ಲ. ನಾನು ಅದಕ್ಕೆ ಎಷ್ಟ್ ಸರಿ ಇನ್ವೈಟ್ ಮಾಡಿದ್ರು ನೀವು ಬ್ಯುಸಿ ಇರ್ತಿ.
ಕರ್ಕೊಂಡ್ಬೇಕು ಹುಬ್ಳಿಗ್ ಬಂದಾಗ. ಮನೇಲೇ ಇರ್ಸ್ಕೊಂಡ್ರೆ ನಾವ್ ಎಲ್ಲಿ ಇರಲ್ಲ.
ನೀವು ಬರ್ರಿ, ಫ್ರೀ ಮಾಡ್ಕೊಂಡು.
ನೀವ್ ಬರ್ರಿ ಫ್ರೀ ಮಾಡ್ಕೊಂಡಂದ್ರು. ಹಾ, ಬರ್ತೀವಿ, ಫ್ರೀ ಮಾಡ್ಕೊಂಡ್ ಬರ್ತೀವಿ. ಬಂದಾಗ ನಮ್ಮನ್ನು ಆಚೆ ಕರ್ಕೊಂಡ್ ಹೋಗ್ಬೇಕು.
ಆಯ್ತು. ಹಾ, ಟೇಸ್ಟ್ ಮಾಡಿ ಹೇಳಿ Vinay.
ಮಾಡ್ ಮಾಡ್, ವಿಡಿಯೋ ಮಾಡ್.
ಬಂತು,
ಯಮ್ಮಿ ಯಮ್ಮಿ ಸ್ಲೈಸ್.
ಕೊಡು.
ಕುಡ ಅಂತ ತಡಿ ಅಂತ.
ಬಿಸಿ ಬಿಸಿ ತಿನ್ಬೇಕು.
ಇದು ಏರಿಯಾ ಫಿಶ್ ಅಂಗಡಿ ಇದೆ, ಸಕ್ಕತ್ತಾಗಿದೆ. ನೀವು ಈ ಸೈಡ್ ಬಂದ್ರೆ ತಿನ್ನಿ ಅಂಜನಾ ನಗರ ಅಂಜನಾ ಮೇನ್ ರೋಡ್ ಒಳಗಡೆ ಟುಡಿ ಕೆಫೆ ಮುಂದೆ.
ಆ ಚಟ್ನಿ ಜೊತೆ ತಿನ್, ಚೆನ್ನಾಗಿರುತ್ತೆ.
ನೀವೇ ಪ್ರಮೋಟ್ ಮಾಡ್ಬೇಕು.
ಚೆನ್ನಾಯ್ತಾ? ಇಷ್ಟ ಆಯ್ತಾ?
ಒಂದ್ಸರಿಗೆ ಹೆಂಗಿಷ್ಟ?
ಇಷ್ಟ ಆಯ್ತಂತೆ. ಹಾ,
ಇನ್ನೊಂದ್ ಕಡೆ ಇದೆ.
ನಾಳೆ ಇನ್ನೊಂದ್ ಕಡೆ ಕರ್ಕೊಂಡು ಹೋಗ್ತೀವಿ. ಟಾನಿಕ್ ಕುಡಿಯಕ್ಕೆ ಬರಲ್ಲ.
ಏ ಬರುತ್ತೆ, ನಿಂಗೆ ಗೊತ್ತಿಲ್ವಾ? ಮತ್ತೆ ಟಾನಿಕ್ ಕುಡಿಯೋದು ಹೇಳೆ. ನೋಡಿ ಫ್ರೆಂಡ್ಸ್,
ನಮ್ ಚಿಕ್ಕ ಪಾಪು ನೋಡಿ ಫ್ರೆಂಡ್ಸ್, ಹೆಂಗ್ ಟಾನಿಕ್ ಕುಡಿತಿದೆ. ವಾ, ಕುಡಿದ್ಬಿಡ್ತು. ಹೋಗ್ ಬಾಯ್ ತೊಳಸ್ಕೊ ಹೋಗು. ಪಿಂಕಿಗೆ ಸೊಪ್ಪು ಕುಡ್ಸೋಣ. ಪಿಂಕಿಗೆ ಸೊಪ್ಪು ಕುಡ್ಸೋಣ ಟಾನಿಕ್.
ಮತ್ತೆ ಕೊಡಿ, ಕೊಡಮ್ಮ.
ಏಯ್ ಸುಮ್ಮುತ್ಕ.
ಕೊಡಮ್ಮ.
ಬೇಡ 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 ಗದ.
ಜ್ವರ ಟಾನಿಕ್ ಕೊಡಿ. ಮತ್ತೆ ನನಗೆ ಬೇಬಿ ಪಿಂಕ್ ಬೇಕು.
ಯುಕ್ತ, ಬಾಯ್.
ನೀನು ಎಲ್ಲಿಗೆ ಹೋಗ್ತೀಯ?
ಯಾವ?
ಎಲ್ಲಿಗೆ ರೆಡಿ ಆಗಿದೆಯಾ?
ನಿನ್ನ ಕಾಟ ಐತ್ಲ, ಎಲ್ಲ ಕರ್ಕೊಂಡು ಹೋಗಂತಿ.
ಬಂದ ನನಗೆ ಅವಾಗಲೇ ಪಾಪ ಬೋರ್ ಆಗುತ್ತೆ, ಎಲ್ಲಿಗಾನ ಕರ್ಕೊಂಡು ಹೋಗೋಣ ಅಂದರೆ ನಾನು ಕರ್ಕೊಂಡು ಹೋಗು ಅಂತ ಅಂದಂತೆ.
ಈಗ ಹೊಂಟೇವಲ್ಲ, ನಡಿ ಹೋಗೋಣ.
ಮತ್ತು ನಾನು ಕರ್ಕೊಂಡು ಹೋಗಂತ ಕೇಳಿದ್ನ ಅನ್ನ, ನಿನಗೆ ಬೋರ್ ಆಗ್ತೈತಿ ಅಂತ ಹೇಳಿದ್ದು.
ಏನ್ ಯುಕ್ತ ಟ್ರೈನಲ್ಲಿ ಆಟಾಡಕ್ ಹೋಗ್ತಿದ್ದಾಳೆ.
ಡ್ರೈವರ್ ಇಳಿಸಿ ಹತ್ತಿಸ್ತಾನ.
ಏನ?
ಡ್ರೈವರ್ ಇಳಿಸಿ ಹತ್ತಿಸ್ತಾನ.
ಡ್ರೈವರ್ ನಿಲ್ಲಿಸ್ಬೇಕಾ, ಆಕಿನ ಹತ್ತಿಸ್ಬೇಕಾ? ಓಡಿಸ್ತಾಳೆ ಯುಕ್ತ ಸ್ಟ್ರಾಂಗ್.
ಮತ್ತೆ
ಹೊಸಪೇಟೆಗೆ ಹೋಗುತ್ತಾ ಈ ಟ್ರೈನು? ಹುಬ್ಳಿಗೆ ಹೋಗಲ್ಲ?
ಹಾ,
ಏನೇ?
ಹೋಗುತ್ತೆ.
ಎಲ್ಲಿಗೆ ಹೋಗುತ್ತೆ?
ಹೊಸಕೋಟೆ.
ಹುಬ್ಳಿಗೆ ಹೋಗಲ್ಲ?
ನಿಮ್ದು ಹುಬ್ಳಿ, ನಮ್ದು ಹೊಸಪೇಟೆ.
ಅವಳು ಇವಾಗ ಹುಬ್ಳಿಗೆ ಬರ್ತೀನಿ ನಿನ್ ಜೊತೆ ಅಂತಿದ್ಲ, ಅದಕ್ಕೆ ಕೇಳಿದೆ.
ಬಾಯ್ ಬಾಯ್.
Bye bye Yukta, happy journey. ಹೊಸಪೇಟೆಗೆ ಹೋಗ್ತಾಳಂತಕ್ಕಿ. ಮನೇಲಿ ಕೂತು ಬೋರ್ ಆಗ್ತಿತ್ತಂತೆ ವಿನಯ್ಗೆ, ಅದಕ್ಕೆ ಒರೈನ್ ಮಾಲ್ ಕರ್ಕೊಂಡ್ ಬಂದಿದೀವಿ. ಮಾಲ್ಗೆ ಬಂದ್ ಏನ್ ಅನಿಸ್ತೈತಂದೆ?
ಸಣ್ಣ ಹುಡುಗ ನೋಡ್, ನಾ ಮಾಲ್ಗೆ ಬಂದು ಎಕ್ಸ್ಪೀರಿಯನ್ಸ್ ಹೇಳಕ್ ನೀನು.
ಹೇಳಿರ್ಲಿ, ಬೇಜಾರಾಗ್ತಿತ್ತು ಅಂದೆ, ಅದಕ್ಕೆ ಇಲ್ಲಿ ಕರ್ಕೊಂಡ್ ಬಂದ್ವಿ.
ಅದೇ ನಾ ಸಣ್ಣ ಇದ್ದಾಗ ಬಂದು ಹೋಗೇನಿ ಇಲ್ಲಿ, ನೀ ಏನ್ ಕರ್ಕೊಂಡ್ ಬರ್ತಿ ಮತ್ತೆ? ಇಲ್ಲಿ ನೋಡು ಇದ್ದ.
ಏನ್ ನಿಮ್ ಇಬ್ರದ್ದು ಸಮಾಚಾರ?
ಮದ್ವೆ ಆಗೋದು.
ಬಾಳ ಆಯ್ತು ನಿಮ್ದು ಇಬ್ರದು.
ಮದ್ವೆ ಆಗೋದಂತ.
ಹಾ, ಅದೊಂದೇ.
ಅದೊಂದೇ.
ಹೊಸ ಡ್ರೆಸ್ ಯುಕ್ತ?
ಏನ್ ಮಾಡ ಅಂತ್ಯ?
ಕಾಪರ.
ರಿಮೋಟ್ ಶೆಲ್, ಆಮ್ಯಾಗ ಫ್ಯಾನ್ ಯೂಸ್ ಮಾಡಿರ್ತಾರಲ್ಲ, ಅದರಲ್ಲೇ ಮಾಡ್ಯಾರ ಪೂರ.
ಸೂಪರ್ ಅಲ್ಲ? ಕ್ಯಾಲ್ಕುಲೇಟರ್ ಅಲ್ಲಿ ಇಟ್ಟಿದ್ದಾರೆ ಹೇಳು. ಏ ಯುಕ್ತ, ಒಳಗಡೆ ಏನ್ ಮಾಡ್ತಿದೀಯಾ?
ಒಂದ್ಕಡೆ ಬಾಲ್ಸ್ ಇರುತ್ತೆ, ಇದೆಲ್ಲ ಒಳಗಡೆ.
ಯುಕ್ತ, ಏನೇ ಮಾಡ್ತಿದೀಯ ಅಲ್ಲಿ ಇಟ್ಕೊಂಡು?
ಅಲ್ಲಿ ಬಾಲ್ಗಳು ಬರ್ತಿರ್ತವೆ. ಆಮೇಲೆ ಬಾಲ್ಸ್ ತಗೊಂಡೆಲ್ಲ ಒಳಗೆ ಹಾಕ್ಬೇಕು.
ಅಲ್ಲಿ ಬಾಲ್ ಬರ್ತವೆ, ತಗೊಂಡ್ ಒಳಗ್ ಹಾಕ್ಬೇಕಾ?
ಅದನ್ನ ಹಾಕಿಲ್ಲ ಅಂದ್ರೆ ಇದೆಲ್ಲ ಹೋಗ್ಬಿಡ್ತವೆ.
ಏನ್ ಗೇಮ್ ಆಡ್ತೀಯವ?
ನಾನು ಯುಕ್ತ ಆಡ್ತಾಳೆ, ನಾನು ನೋಡ್.
ಅಷ್ಟೇ.
ಯಾವಾಗ್ಲೂ ಅದೇ ಅಲ್ಲ ಮಾಡೋದು. ಅಲ್ಲ ಯುಕ್ತ, ನೀನ್ ಆಡ್ತೀಯ, ನಾನು ನೋಡ್ತೀನಿ. ಓಕೆ. ಹಾಕಿ ಹಾಕಿ, ಫಾಸ್ಟ್ ಹಾಕಿ.
ಒಂದೊಂದು ಹಾಕ್ಬೇಕು. ರಾಧಾ, ಅದನ್ನ ಬಾಚ್ಕೊಂಡ್ಬಿಡು, ಬಾಚ್ಕೊಂಡ್ಬಿಡು. ಏ, 67.
ಸೊ ಒರಾಯನ್ ಮಾಲ್ಗೆ ಹೋಗಿ ಬಂದ್ವಿ ಮನೆಗೆ. ಇವಾಗ ವಿನಯ್ ಅವರು ಹೇಳಿ ಮುಂದಕ್ಕೇನು ಅಂತ.
ಏನ್ ಟ್ರೈನ್ ಐತಿ, 11 ಗಂಟೆಗೆ ಹೋಗ್ತೀನಿ ಅಂದ.
ನನ್ ವಿನ್ನು ನನ್ ಬಿಟ್ಟು ಹುಬ್ಳಿಗೆ ರಿಟರ್ನ್ ಹೋಗ್ತಿದ್ದಾರೆ. ಹೆಂಗ ಅನಿಸ್ತಿದೆ ಬಿಟ್ಟೋಗಕ್ಕೆ?
ಚುಮು ಚುಮು.
ಚುಮು ಚುಮು ಅನ್ನಿಸ್ತೈತೆ.
ನಿನಗೇನ್ ಅನಿಸ್ತೈತೆ ಹೇಳು?
ಚುಮು ಚುಮು.
ನಿನಗೇನ್ ಅನಿಸ್ತೈತೆ ಹೇಳು?
ನನಗೊಂಥರ ಬೇಜಾರು.
ಚುಟು ಚುಟು. ಚು ಚು ಅನ್ಸಿದ್ರೆ ಚುಟು ಚುಟು ಅನ್ಬೇಕಲ್ಲ.
ಚುಮು ಚುಮು ಚುಟು ಚುಟು.
ಹೋಗಿ ಅವ್ನು 30 ರೂಪಾಯಿ ಎಕ್ಸ್ಟ್ರಾ ಆಗ್ತಾನೆ.
ಸ್ವಲ್ಪ ಬೇಜಾರಾಗ್ತೈತಿ.
ನಿನಗೆ ಚುಮು ಚುಮು ಆತೈತಿ.
ಚುಟು ಚುಟು ಅಂತೈತಿ, ನನಗ ಚುಮು ಚುಮು ಆಗ್ತೈತಿ. ಹುಷಾರು ಮನೆ ಕಡೆ.
ಬಾಯ್ ಯುಕ್ತ.
ಬಾಯ್.
ಬೇಡ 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 ಬೇಡ.
ನಾಳೆ ನೀನು ಮದ್ವೆ ಆಗು.
ಹ್ಮ್.
ಅವಾಗ ಒಂದ್ ಸ್ವಲ್ಪ ಗೊತ್ತಾಗುತ್ತೆ.
ಗೊತ್ತಾಗತ್ತೆ, ನನಗೆ ಗೊತ್ತಾಗತ್ತೆ. ನಂಗೆ ಈಗಲೇ ಗೊತ್ತಾಗ್ಬಿಡುತ್ತೆ. ಬಾರದ.
ಅಂದ್ರೆ ಇಷ್ಟ ಪಡ್ತಾರೆ ಹೆಣ್ಮಕ್ಳು, ತವ್ರ ಮನೇಲಿ ಇರಕ್ ಇಷ್ಟಾನೇ. ಬಟ್ ಆದ್ರೇನು ಗಂಡ.
ನಾನೊಂದು ಲೈನ್ ಎಲ್ಲೋ ಕೇಳಿದ್ದೆ, ಅದು ಸಾಂಗಲ್ಲೇ ಎಲ್ಲ ಕೇಳಿದ್ದೆ, ಹೆಣ್ಮಕ್ಳಿಗೆ ತವರಿನ ಮೋಹ ಯಾವತ್ತೂ ಹೋಗಲ್ಲ ಅಂತ.
ಕರೆಕ್ಟ್, ಇವತ್ತು ಹೋಗಲ್ಲ.
ಎಸ್, ನಾಳೆಯಿಂದ ಏನು ಮಾಡ್ಬೇಕು ಅನ್ಕಂಡು? ನಮ್ಮನೇಲಿ 10 ದಿನ 15 ದಿನ ಇರ್ತೀಯಲ್ಲ.
ವಿಧ ವಿಧವಾ
ಸೈಡಿಗೆ ಬಾ, ಸೈಡಿಗೆ ಬಾ, ಸೈಡಿಗೆ ಬಾ, ಸೈಡಿಗೆ ಬಾ, ಸೈಡಿಗೆ.
ನಾನು ಒಂದಷ್ಟು ದಿನ ಇರ್ತೀನಲ್ಲ, ವಿಧ ವಿಧವಾದ ಅಡುಗೆ.
ವಿಧ ವಿಧವಾದ ಅಡುಗೆ ನಾವು ತಿಂದಿದ್ದೀವಿ. ಅದನ್ನ ಬಿಟ್ಟು ಆರಾಮಾಗಿರು.
ಟ್ರೈ ಟ್ರೈ ಮಾಡೋಣ.
ಅದನ್ನ ಬಿಟ್ಟು ಆರಾಮಾಗಿರೋ 10 ದಿನ. ಇವಾಗ ನಮ್ಮ ಐತೆ, ಸುಷ್ಮಿತಕ್ಕ ಐತೆ, ಮಾಡ್ತಾರೆ ಅಡುಗೆ.
Okay okay.
ಹ್ಞೂ, ಹೇಳಪ್ಪ.
ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಯಾರ್ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತೋ ದಯವಿಟ್ಟು
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದೆಲ್ಲ ಚಾನಲ್ನ ಮುರಿಬೇಡಿ ಬಾಗಲು.
ಮುರಿಬೇಡಿ ಅಲ್ಲ, ಮರಿಬೇಡಿ.
ಮರಿಬೇಡಿ ಅಲ್ಲ, ಬಾಯ್.
Vinay Nidhi YouTube channel.
Vinay Nidhi YouTube channel ಅನ್ನೇ.
Vinay Nidhi YouTube channel, bye.
Subscribe ಮಾಡಿ.
ಸಬ್ಸ್ಕ್ರೈಬ್ ಮಾಡಿ, ಮುರಿಬೇಡಿ, ಹೋಗಬೇಕು, ಬಾಯ್.
ಬಾಯ್.